ಇದಕ್ಕೆ ಇದು ಈ ಸಿನಿಮಾ ನನಗೆ ಮುಖ್ಯ ಕಾರಣ ಪಿ we are Swami sir. ನನ್ನ ಪ್ರೀವಿಯಸ್ ಸಿನಿಮಾದು ಒಂದು ಟ್ರೇಲರ್ ನೋಡಿ ಫೋನ್ ಮಾಡಿಲ್ಲ, ಬನ್ನಿ ಸರ್, ಒಂಚೂರು ಮಾತಾಡಬೇಕು, ಸತ್ಯಜಿತ್ ಸರ್ ಡೈರೆಕ್ಷನ್ ಮಾಡ್ತಾರೆ, ಆ, ಕತೆ ಕೇಳಿ ಅಂತ ಹೇಳಿದ್ರು. ಸೊ ಅದು ತಕ್ಕಂಗೆ ಒಪ್ಕೊಂಡೆ. ಆ್ಯಂಡ್ ಸರ್ದು ಐವತ್ತನೇ ಸಿನಿಮಾ ಇದು. ಸೊ ಆಲ್ the best ನಿಮಗೆ, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಖುಷಿ ಕೊಟ್ಟಂಥ ಒಂದು ವಿಷಯ. ಆ್ಯಂಡ್ ಹಾಗೂ ಆ, ಭವ್ಯ ಮೇಡಮು, I think ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡು ಬೆಳೆದೀವಿ ನಮ್ಮ ತಂದೆಯವರು ಜೊತೆ ಎಲ್ಲ ಸಿನಿಮಾ ಹೋದಾಗ. ಸೊ ಇವತ್ತು ಅವ್ರ ಜೊತೆ ಒಂದು ವೇದಿಕೆ ಹಂಚ್ಕೊಂಡಿದ್ದೀನಿ, ಒಂದು ಸಿನಿಮಾ ಮಾಡ್ತೇನೆ ಅಂದರೆ very very happy and it's very very proud feeling for me. Thank you. ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ, ಒಂದು ತಾಯಿ ಸೆಂಟಿಮೆಂಟ್ ಇದೆ. ಆ್ಯಂಡ್ ಒಂದು ಹೀರೋದು ಒಂದು ಟೂ ಶೇಡ್ಸ್ ಆಫ್ ಹೀರೋ ಇದರಲ್ಲಿ ಕಾಣುತ್ತೆ. ಲೈಕ್ ಯಾವ ಥರ ಇರ್ತಾನೆ ಹುಡುಗ, ಆ, ಜೀವನದಲ್ಲಿ ಏನಾದರೂ ಒಂದು ಏರುಪೇರಾದಾಗ ಏನಾಗುತ್ತೆ ಅನ್ನೋದು ಆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸತ್ಯಜಿತ್ ಸರ್ ಅವ್ರ ಡೈರೆಕ್ಷನಲ್ಲಿ. So like to thank you. ಹಾಗೂ ಆಮ್, ಆ, ಶರತ್ ಅವರು, I think ಈ ಸಿನಿಮಾ ಮುಖಾಂತರ ನನಗೆ ಫಸ್ಟ್ ಪರಿಚಯ ಆಗಿದ್ದು. ಬಟ್ ಅಲ್ಲಿಂದ I think I found one wonderful person Kannada ಚಿತ್ರರಂಗದಲ್ಲಿ, ಒಂದು ವಂಡರ್ಫುಲ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಆ, ಯಾಕಂದ್ರೆ ಕ್ರಿಕೆಟ್ ಜೊತೆ ಕ್ರಿಕೆಟ್ ಆಡ್ತೀವಿ. ಸೊ ಮುಂದೆನೂ ಸಿನಿಮಾಗಳು ಮಾಡೋ ಪ್ಲ್ಯಾನ್ಸ್ಗಳಿದಾವೆ, ಅವ್ರ ಜೊತೆಗೆ ಮಾಡೋಂಥ ಪ್ಲ್ಯಾನ್ಸ್ಗಳು. ಪ್ರತಿ ಸರಿ ಮೀಟ್ ಮಾಡಿದಾಗಲೂ ಅವ್ರು ಒಂದೇ ಒಂದು ನನಗೆ ಯಾವಾಗಲೂ ಒಂದು ವಿಶ್ ಮಾಡೋದು, ಆ, ಧರ್ಮ, ನಿಮಗೆ ಒಂದು ಒಳ್ಳೆ ಬ್ರೇಕ್ ಸಿಗಬೇಕು, ಒಂದು ಒಳ್ಳೆ ಸಿನಿಮಾ ಆಗಬೇಕು ಅಂತ. So he's always been supportive, so thank you Sharath, thank you so much. And ನಮ್ಮ Ramesh sir, I think cinema start ಆದಾಗಿಂದ ಆ, ತುಂಬ ಒಂದು ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು. ಆ, ಪ್ರತಿಯೊಂದು ವಿಷಯದಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ, ನಮ್ಮ ಸತೀಶ್ ಸರ್ಗೆ. ಲೈಕ್ ಟು thank sir. ಹಾಗೂ music director sir sir thank you so much for all the song sir, thank you. ತುಂಬ ಚೆನ್ನಾಗಿ ಮೂಡಿ ಬಂದೈತೆ. And thank you, thanks lot. And ನಮ್ಮ ಆ, Mano, thank you for the lyrics, thanks lot. ನಮ್ಮ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು sir Mariswamy song, so thank you sir, thanks a lot. And ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಆ್ಯಂಡ್ ಒಂದು ಮೂರು ಫೈಟ್ ಇದೆ, ಆ, ಮೂರು ಫೈಟು, ಮೂರು ಸಾಂಗು, ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ಏನು ಬೇಕು ಸಿನಿಮಾನಲ್ಲೆಲ್ಲ ಇದೆ. ಪ್ಲಸ್ ಸೆಂಟಿಮೆಂಟ್ ಇದೆ ಆ್ಯಂಡ್ ಒಂದು ಲವ್ ಇದೆ. ಸೊ I think ಸಿನಿಮಾದು ಏನೇನು ಒಂದು ಒಂದು ಆ, ಒಂದು ಮೇಜರ್ ಏನೇನು ಬೇಕು ಒಂದು ಸಿನಿಮಾಗೆ, I think ಪ್ರತಿಯೊಂದನ್ನು ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಆ, ನಾನು ಅವಾಗಲೇ ಹೇಳ್ದಂಗೆ it's more of a sentiment plus ಒಂದು ಹುಡುಗ ಏನಾದರೂ ಲೈಫಲ್ಲಿ ಏನಾದರೂ ತುಂಬ ರಿಜೆಕ್ಟ್ ಆದಾಗ ಹೆಂಗೆ ಆಗ್ತಾನೆ, ಏನಾಗ್ತಾನೆ, ಲೈಫಲ್ಲಿ ಚಾಲೆಂಜಸ್ ಹೆಂಗೆ ತೊಗೊತಾನೆ ಅಂತ ಈ ಸಿನಿಮಾ ತೋರಿಸಿದ್ದಾರೆ. ಆ್ಯಂಡ್ ಮುಖ್ಯವಾಗಿ ನಮ್ಮ ಮುಖ್ಯ ಅತಿಥಿಯಾಗಿ ಆಮ್, ಆ, ನಿಖಿತಾ ಸ್ವಾಮಿ ಅವರು ಬಂದಿದ್ದಾರೆ. Thank you so much.